ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಂಗೆ ಒಂದು Maruti Suzuki 800 ಇದು.
ಹಾಂ, 800 ಒಂದಿದೆ.
ಎ ಸಿನ ನಾನ್ ಎ ಸಿನ ಆಯಿತು?
ಇದು AC ಬರುತ್ತೆ ಸರ್ ಇದು.
ವಿತ್ AC ಆಯ್ತಾ?
ಹಾಂ, ವಿತ್ AC ಇದೆ.
A49M.
ಹಾಂ, ಹೌದು.
ಮಾಡಲ್ ಎಷ್ಟಿದೆ ಇದು?
2010 ಮಾಡಲ್ ಇದು.
ಮಾಡಲು ಓನರ್ಶಿಪ್ ಅಣ್ಣ ಇದು?
ಓನರ್ 7 ಆಗಿದೆ ಅದು.
ಹೌದಾ?
ಹಾಂ.
ಇದ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್. FC ಇನ್ನು 28 ತನಕ ಇದೆ.
ಹಾಂ.
ಇದ್ರದ್ದು ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ, ಒಂದು 15 ಡೇಸ್ ಆಗಿದೆ ಲ್ಯಾಪ್ಸ್ ಆಗಿ. ಇದು ಬೇಕಾದ್ರೆ ಕಟ್ಟಿಸ್ಕೊಡ್ತೀವಿ.
ಮಾಡಿಸ್ಕೊಡ್ತೀರಾ?
ಹಾಂ, ಮಾಡಿಸ್ಕೊಡ್ತೀವಿ.
ರನ್ನಿಂಗ್ ಎಷ್ಟಾಗಿದೆ ಇದು?
ಇದು ಬಂದ್ಬಿಟ್ಟು 1 ಲ್ಯಾಕ್ ಸಮಥಿಂಗ್ ಆಗಿದೆ ಇದು, 1 ಲ್ಯಾಕ್ ಮೇಲೆ ಆಗಿದೆ.
1 ಲ್ಯಾಕ್ ಮೇಲೆ ನೋಡಿದ್ಯಾ?
ಹಾಂ.
ಇದ್ರದ್ದು ಏನು ಇಂಜಿನ್ ಎಲ್ಲ ಚೆನ್ನಾಗಿದೆ, ಏನೋ ಪ್ರಾಬ್ಲಮ್ ಇಲ್ಲ ಅಲ್ಲ?
ಇಲ್ಲ, ಇಂಜಿನ್ ಎಲ್ಲ ತುಂಬಾ ಕಂಡೀಷನ್ ಇದೆ, ಏನು ಪ್ರಾಬ್ಲಮ್ ಇಲ್ಲ.
ಇದು ಪೆಟ್ರೋಲ್ ಬರ್ತದಲ್ಲ ಅಣ್ಣ ಗಾಡಿ?
ಇದು ಪೆಟ್ರೋಲ್, ಹೌದು.
ಎಷ್ಟು ಬರ್ತದೆ ಮೈಲೇಜ್ ಇವಾಗ ಇದು?
ಇದು ನಿಮ್ಗೆ ಸಿಟಿಯಲ್ಲೇ ಒಂದು 15 ಹಿಂಗ್ ಬರುತ್ತೆ ಇದು.
ಹಾಂ ಹಾಂ
ಹೈವೇ ಅಲ್ಲಿ 18 ರೀಚ್ ಆಗುತ್ತೆ ಇದು.
ಇದು ಫೀಚರ್ಸ್ AC ಮತ್ತೆ ಏನೇನು ಬರಲ್ಲ, ಎಲ್ಲ ಮ್ಯಾನುವಲ್ ಇದೆ?
ಇಲ್ಲ ಇಲ್ಲ, ಬರೀ AC ಒಂದು ಬರುತ್ತೆ ಇದ್ರಲ್ಲಿ.
ಇದು ಮ್ಯಾನುವಲ್?
ಹಾ, ಮ್ಯಾನ್ಯುವಲ್ ಎಲ್ಲ ಇದು.
ಓಕೆ, ಟೈರ್ ಎಲ್ಲ ಚೆನ್ನಾಗಿದೆ ಟೈರ್ಸು?
ಹಾ, ಟೈರ್ ಚೆನ್ನಾಗಿದೆ ಸರ್ ಇದು.
ಇದು ಗಾಡಿ ಲೊಕೇಶನ್ ಎಲ್ಲ ಐತೆ ಇದು?
ಇದು ಚಿಕ್ಕಮಂಗ್ಳೂರಲ್ಲಿ ಇರೋದು.
ಚಿಕ್ಕಮಗಳೂರು.
ಹಾ, ಹೌದು.
ಇದಕ್ಕೆ ಎಷ್ಟು ಹೇಳ್ತೀರಾ ಗಾಡಿಗೆ 800?
ಇದು 1 ಲ್ಯಾಕ್ ಫೈನಲ್ ಅದು.
1 ಲ್ಯಾಕು?
ಅದು, ಹಾ, 1 ಲ್ಯಾಕ್ ಫೈನಲ್.
ಇದು ಹೆಚ್ಚು ಕಮ್ಮಿ ನೆಗೋಷಿಯಬಲ್ ಏನಿಲ್ಲ?
ಇದು ಹೆಚ್ಚು ಕಮ್ಮಿ ಆಗಲ್ಲ ಸರ್, ಇದು ಫೈನಲ್ ರೇಟ್ ಅಷ್ಟು ಹೇಳ್ತಿರೋದು. 10 ಮಾಡ್ಲು.
10 ಮಾಡಲ್ಲ ಇದು?
ಹೌದೌದು.
10 ಮಾಡಲ್. ಓನರ್ ಎಷ್ಟಂದ್ರೆ?
7 ಆಗಿದೆ ಇದು.
ಓನರ್ ಆಗಿದೆ. ಡಾಕ್ಯುಮೆಂಟ್ಸ್ ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹೌದು. ಡಾಕ್ಯುಮೆಂಟ್ಸ್, ಇನ್ಶೂರೆನ್ಸ್ ಬೇಕಾ, ನಾನು ಅದನ್ನು ಕಟ್ಟಿಸ್ಕೊಡಿಸ್ತೀನಿ.
ಇನ್ಶೂರೆನ್ಸ್ ಕಟ್ಸಿ ಕೊಡ್ತೀರಾ, 1 ಲ್ಯಾಕ್ ಫೈನಲ್?
ಹಾ, ಫೈನಲ್ ಅದು, ಹೌದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದ್ರೆ ಇನ್ಶೂರೆನ್ಸ್ ಮಾಡಿಸಿ ಗಾಡಿನ 1 ಲ್ಯಾಕ್ ಕೊಡಿಯೋಣ.
ಆಯ್ತು ಸರ್, ಆಯ್ತು.